ನಮಸ್ಕಾರ. ನಿನ್ನೆ ಮೊನ್ನೆ ನಡೆದಂಥ ಘಟನೆಯಿಂದ ಇವತ್ತು ಕೂಡ ಕೆಲವು ಕಡೆ ಆಗ್ತಾ ಇರುವಂಥ ಘಟನೆಗಳನ್ನು ಗಮನಿಸಿ ನಾನು ಎಲ್ಲ ನನ್ನ ಬಾಂಧವರಲ್ಲಿ ಮನವಿಯನ್ನು ಮಾಡಲಿಕ್ಕೆ ಬಯಸ್ತೇನೆ. ಕಟ್ಟೆಮಾಡಿನಲ್ಲಿ ನಡೆದಂಥ ಘಟನೆ ವಿಚಾರವಾಗಿ ಈಗಾಗಲೇ ಜಿಲ್ಲಾಡಳಿತ, ಜಿಲ್ಲಾ ವರಿಷ್ಠಾಧಿಕಾರಿ ಸೇರಿದಂತೆ ಒಂದು ಶಾಂತಿ ಸಭೆಯನ್ನು ಏರ್ಪಡೆ ಮಾಡಿದ್ದಾರೆ. ಅದರಲ್ಲಿ ಫೆಡರೇಷನ್ ಆಫ್ ಕೊಡವ ಸಮಾಜ, ಕೊಡವ ಸಮಾಜ ಮೂರ್ನಾಡು, ಅಖಿಲ ಕೊಡವ ಸಮಾಜ ಮತ್ತು ವಿವಿಧ ಸಂಘಟನೆಗಳು, ಅಲ್ಲಿಯ ಕುಟುಂಬಸ್ಥರು ಮತ್ತು ಫೆಡರೇಷನ್ ಆಫ್ ಗೌಡ ಸಮಾಜ್, ಅರೆಭಾಷೆ ಗೌಡ ಸಮಾಜ ಮತ್ತು ವಿವಿಧ ಅರೆಭಾಷೆ ಗೌಡ ಸಮಾಜಗಳ ಸಂಘಟನೆಗಳು ಮತ್ತು ಅಮ್ಮ ಕೊಡವ ಸಮಾಜ, ಬೇರೆ ಬೇರೆ ಸಮುದಾಯಗಳ ನೇತಾರರು ಎಲ್ಲ ಸೇರಿ ಜಿಲ್ಲಾಡಳಿತದೊಂದಿಗೆ ಚರ್ಚೆ ಮಾಡಿ ಒಂದು ಪರಿಹಾರವನ್ನು ಕಾಣುವಂಥ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ. ಅದರಿಂದ ನಾನು ಎಲ್ಲರಲ್ಲೂ ಕೂಡ ಮನವಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ದಯವಿಟ್ಟು ಶಾಂತಿಯನ್ನು ಕೆಡುವಂಥ ಕೆಲಸವನ್ನು ಯಾರೂ ಕೂಡ ಮಾಡಬಾರ್ದು. ಇವತ್ತು ನಡೀತಾ ಇರುವಂಥ ಪ್ರಕ್ರಿಯೆಗಳೇನಿದೆ ಅದನ್ನು ಅದರ ಬಗ್ಗೆ ಈಗಾಗಲೇ ಸೂಕ್ತ ನಿರ್ದೇಶನಗಳನ್ನು ನೀಡುವಂಥ ಕೆಲಸಗಳಾಗ್ತಾ ಇದೆ. ಯಾರೂ ಕೂಡ ಆತಂಕಕ್ಕೆ ಒಳಗಾಗೋದು ಬೇಡ ಅಂಥೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ. ನಿಮ್ಮೊಂದಿಗೆ ನಾನಿದ್ದೀನಿ. ಖಂಡಿತವಾಗಿ ಇದಕ್ಕೆ ಒಂದು ಶಾಂತಿಯುತವಾದಂಥ ಪರಿಹಾರವನ್ನು ನಾವು ಕಾಣ್ತೀವಿ ಅಂತ ಹೇಳುವಂಥ ವಿಶ್ವಾಸ ನನಗಿದೆ. ಜಿಲ್ಲಾಡಳಿತದ ಮೇಲೆ ಕೂಡ ನಂಬಿಕೆ ಇದೆ. ಆದಷ್ಟು ಶೀಘ್ರವಾಗಿ ಇದಕ್ಕೊಂದು ಪರಿಹಾರ ಸಿಗ್ತದೆ. ತಾವೆಲ್ಲ ಕೂಡ ಶಾಂತಿಯನ್ನು ಕಾಪಾಡಿ ಇಲ್ಲಿ ಮುಂದೆ ನಡೆಯುವಂಥ ಈ ಶಾಂತಿ ಸಭೆಯಲ್ಲಿ ಒಳ್ಳೆಯ ಫಲಿತಾಂಶ ಬರಲಿ ಅಂತೇಳಿ ನಾವೆಲ್ಲ ಕೂಡ ಪ್ರಾರ್ಥನೆ ಮಾಡೋಣ, ಹಾರೈಸೋಣ ಅಂಥೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ದಯವಿಟ್ಟು ಯಾರೂ ಕಾನೂನನ್ನು ಕೈಗೆ ತಗೊಳ್ಳುವಂಥ ಕೆಲಸವನ್ನು ಮಾಡಬೇಡಿ ಅಂತ ಕೂಡ ಮನವಿಯನ್ನು ಮಾಡ್ತಿದ್ದೀನಿ. ಆದಷ್ಟು ಬೇಗ ಈಗಾಗಲೇ ನಾನು ಹೇಳ್ದಂಗೆ ಇದಕ್ಕೊಂದು ಪರಿಹಾರ ನಾವು ಕಾಣ್ತೀವಿ, ಖಂಡಿತವಾಗಿ ನಾವು ಕಾಣ್ತೀವಿ. ದಯವಿಟ್ಟು ತಾಳ್ಮೆಯಿಂದ ತಾವು ತಮ್ಮ ತಾಳ್ಮೆಯನ್ನು ಕಳ್ಕೋಬೇಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.